ನಮಸ್ಕಾರ ಗೆಳೆಯರಿ, ನಾನು ನಿಮ್ಮ Vivek Kundapur. ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಮುಖ್ಯವಾಗಿ ನೀವು ನೋಡ್ತಾ ಇರ್ಬೋದು ಡಿಸ್ಪ್ಲೇಯಲ್ಲಿ ಮಕ್ಕಳ ಹಕ್ಕು ಎನ್ನುವ ಒಂದು ವೆಬ್ಸೈಟ್ ಇದೆ, ಅದರ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡ್ತೇನೆ. ಯಾರೆಲ್ಲ ಮಕ್ಕಳ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಿ ಮಾಡ್ತಿದ್ದೀರಾ ಹಾಗೂ ಯಾರೆಲ್ಲ ಶಿಕ್ಷಕರಿದ್ದೀರಾ, ಯಾರೆಲ್ಲ ಎಸ್ ಡಿ ಎಮ್ ಸಿಗಳಲ್ಲಿ ಕೆಲಸ ಮಾಡ್ತಿದ್ದೀರಾ, ಎಸ್ ಡಿ ಎಮ್ ಸಿ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಿದ್ದೀರಲ್ಲ, ಅವರಿಗೆ ಇದು ಹೆಲ್ಪ್ಫುಲ್ ಆಗ್ತದೆ. ಮತ್ತು ಮಕ್ಕಳಿಗೆ ಕೂಡ ಈ ಒಂದು ವೆಬ್ಸೈಟ್ ತುಂಬ ಉಪಾಯಕಾರಿಯಾಗ್ತದೆ. ಯಾಕಂತ ಹೇಳಿದರೆ ಮಕ್ಕಳ ಹಕ್ಕು ಎನ್ನುವ ವೆಬ್ಸೈಟಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟ ಪಟ್ಟಂತಹ ಕಾಯ್ದೆ ಕಾನೂನುಗಳಿರ್ಬೋದು, ಮತ್ತು ಪಿ ಪಿ ಟಿಗಳು ಇರ್ಬೋದು, ಹಾಗೆಯೇ ಗೌರ್ಮೆಂಟ್ನ ಸರ್ಕ್ಯುಲರ್ ಶಿಕ್ಷಣ ಇಲಾಖೆ ಇರ್ಬೋದು, ಹಾಗೆ ಗ್ರಾಮ ಪಂಚಾಯತ್, ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕಾರ್ಮಿಕ ಇಲಾಖೆ ಮತ್ತು ಇನ್ನಿತರ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಮಕ್ಕಳಿಗೆ ಸಂಬಂಧಪಟ್ಟ ಏನೆಲ್ಲ ಸುತ್ತೋಲೆಗಳಿದೆ ಅದು ನಿಮಗೆ ಇಲ್ಲಿ ಸಿಗ್ತದೆ. ಮತ್ತು ಜೆ ಜೆ ರೂಲ್ಸ್ ಫಾರ್ಮ್ಸ್ ಇರ್ಬೋದು, ಬುಕ್ಸ್ ಆ್ಯಂಡ್ ಪಬ್ಲಿಕೇಶನ್, ಇನ್ನಿತರ ಮಾಹಿತಿಗಳು ಈ ಒಂದು ಮಕ್ಕಳ ಹಕ್ಕುಗಳ ಒಂದು ವೆಬ್ಸೈಟಲ್ಲಿ ನಿಮಗೆ ಮಾಹಿತಿ ಸಿಗ್ತದೆ. ಅದರ ಬಗ್ಗೆ ನಾನು ಚುಟುಕಾಗಿ ತಮಗೆ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗೂಗ್ಲಲ್ಲಿ ನೀವು ಸರ್ಚ್ ಮಾಡಿ ಮಕ್ಕಳ ಹಕ್ಕು ಡಾಟ್ ಕಾಮ್ ಅಂತ ಸರ್ಚ್ ಮಾಡಿದರೆ ಬರ್ತದೆ, ಅಥವಾ ಮಕ್ಕಳ ಹಕ್ಕು ಅಂತ ಬರೆದು ಸರ್ಚ್ ಮಾಡಿದ್ರು ಕೂಡ ಬರ್ತದೆ. ಇದು ವೆಬ್ಸೈಟ್ ಮಕ್ಕಳ ಹಕ್ಕುಗಳು ಮತ್ತು ಮಕ್ಕಳ ಸಂರಕ್ಷಣೆ ಕುರಿತ ಸಂಪನ್ಮೂಲ ಜಾಲತಾಣ ಅಂತ ಹೇಳ್ಬೋದು. ಇಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಯುನಿಸೆಫ್ ಮಕ್ಕಳ ಸಂರಕ್ಷಣೆ ಯೋಜನೆ ಈ ಒಂದು ವೆಬ್ಸೈಟನ್ನು ತೆರೆದಿರುವುದು ಬಹಳ ಮುಖ್ಯ. ಇಲ್ಲಿ ನೀವು ನೋಡ್ಬೋದು ಯಾರೆಲ್ಲ ಕೊಲಾಬ್ರೇಷನ್ ಇದೆ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರ್ತದೆ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೇನೆ. ಮತ್ತು ಕಾಂಟ್ಯಾಕ್ಟ್, ಇಲ್ಲಿ ಸಂಪರ್ಕ ಕೂಡ ನಿಮಗೆ ಕೊಟ್ಟಿದ್ದಾರೆ. ಬೇರೆ ಬೇರೆ ಸಂಪರ್ಕಗಳು ಇಲ್ಲಿ ಈ ಒಂದು ವೆಬ್ಸೈಟಿಗೆ ಸಂಬಂಧಪಟ್ಟ ಹಾಗೆ ಸಂಪರ್ಕಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಬೇರೆ ಬೇರೆ ಚೈಲ್ಡ್ ರೈಟ್ಸ್ ಆ್ಯಕ್ಟಿವಿಸ್ಟ್ನ ಒಂದು ಡೀಟೇಲ್ಸ್ ಇಲ್ಲಿ ಇದೆ, ಕಾಂಟ್ಯಾಕ್ಟ್ ಡೀಟೇಲ್ಸ್, ಅವರನ್ನು ನೀವು ಸಂಪರ್ಕ ಮಾಡ್ಬೋದು ಹೆಚ್ಚಿನ ಮಾಹಿತಿಗಾಗಿ. ಹಾಗೆಯೇ ಕಾಂಟ್ಯಾಕ್ಟ್ ವಿತ್ ಡಿಪಾರ್ಟ್ಮೆಂಟ್, ಇಲಾ ಇಲಾಖೆಗಳ ಸಂಪರ್ಕಗಳು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಪನ್ ಆಗಲಿಕ್ಕೆ ಟೈಮ್ ತಗೊಳ್ತಿದೆ, ನೋಡೋಣ. ಬುಕ್ಸ್ ಆ್ಯಂಡ್ ಪಬ್ಲಿಕೇಶನ್ ನೋಡೋಣ, ಯಾವುದೆಲ್ಲ ಬುಕ್ಸ್ ಆ್ಯಂಡ್ ಪಬ್ಲಿಕೇಶನ್ ಇದೆ ಅಂತ ಇದರಲ್ಲಿ ನೋಡು. ಹೆಜ್ಜೆಗಳ ಬುಕ್ಕು, ಬೇರೆ ಬೇರೆ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಬುಕ್ಸ್ಗಳು ಇಲ್ಲಿ ಇದೆ. ನೀವು ಇದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು ಪಿ ಡಿ ಎಫ್ ಆಗಿ. ಇದು ಆರ್ ಎಮ್ ಅಲ್ಲಿ ನಿಮಗೆ ಡೌನ್ಲೋಡ್ ಆಗ್ತದೆ. ಇದರ ಮೇಲೆ ಬುಕ್ಸ್ ಮೇಲೆ ಹೀಗೆ ಇಟ್ಟಿದ್ರೆ ಆಯಿತು. ಇಲ್ಲಿ ನೋಡಿ ಆಪ್ಷನ್ ಬರ್ತದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆಗ್ತದೆ. ಎಲ್ಲದರಲ್ಲೂ ಕೂಡ ಈ ರೀತಿ ಆಪ್ಷನ್ಗಳು ನಿಮಗೆ ಸಿಗ್ತದೆ. ಆಲ್ ಬುಕ್ಸ್ ಅಂತ ಕೊಟ್ಟಿದ್ದೇನೆ. ಇಲ್ಲಿ ಬೇರೆ ಬೇರೆ ಬುಕ್ಸ್ ಇದೆ. N C P C R guidelines documents ಇದೆ, S O P S and training manuals ಕೂಡ ಇದೆ. ಹಾಗೆ sustainable development goals and child related reading materials ಕೂಡ ನಿಮಗೆ ಇಲ್ಲಿ ಸಿಗ್ತದೆ ಈ ಒಂದು ವೆಬ್ಸೈಟಲ್ಲಿ. ಮತ್ತು ಲಾ ಆ್ಯಂಡ್ ಪಾಲಿಸೀಸ್, ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಲಾ ಆ್ಯಂಡ್ ಪಾಲಿಸೀಸ್ಗಳು ಇಲ್ಲಿ ನಿಮಗೆ ಸಿಗ್ತದೆ. ಮತ್ತು ಕಿರುಚಿತ್ರಗಳು, ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಮಕ್ ಕಾನೂನು ಕಾಯ್ದೆಗೆ ಸಂಬಂಧ ಸಂಬಂಧಪಟ್ಟ ಹಾಗೆ ಕೆಲವೊಂದು ಕಿರುಚಿತ್ರಗಳು ಈ ಒಂದು ವೆಬ್ಸೈಟಲ್ಲಿ ಸಿಗ್ತದೆ. ಮತ್ತು ಶಿಕ್ಷಣ ಮಾಹಿತಿ ಮತ್ತು ಸಂಪರ್ಕ ಸಾಹಿತಿಗಳು, I E C materials ಅಂತ ಹೇಳ್ತೇವೆ, ಅದು ಕೂಡ ನಿಮಗೆ ಸಿಗ್ತದೆ. Next child protection project reports ಕೂಡ ಇದೆ, ಸುದ್ದಿಗಳು ಇದೆ, ನ್ಯೂಸ್ಗಳು ಇದೆ, ಕಾರ್ಯಕ್ರಮಗಳ ಡೀಟೇಲ್ಸ್ ಸಿಗ್ತದೆ, ತೀರ್ಪುಗಳು, ಫೋಟೋ ಗ್ಯಾಲರಿ, ಹಾಗೆ ಆರ್ಡರ್ಸ್ ಆ್ಯಂಡ್ ಸರ್ಕ್ಯುಲರ್ಸ್ಗಳು ನಿಮಗೆ ಸಿಗ್ತಾ ಹೋಗ್ತದೆ ಇದರಲ್ಲಿ.
ಮತ್ತು ಬೇರೆ ಬೇರೆ ವಿಷಯಗಳು ಕೂಡ ಇಲ್ಲಿದೆ. ಅಂಕಿಅಂಶಗಳು, ಮಕ್ ಅಂಕಿಅಂಶಗಳಲ್ಲಿ ಬೇರೆ ಬೇರೆ ಚೈಲ್ಡ್ ಲೇಬರಿಗೆ ಸಂಬಂಧಪಟ್ಟ ಹಾಗೆ, ಚೈಲ್ಡ್ ಮ್ಯಾರೇಜ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಅಂಕಿಅಂಶಗಳು ಸಿಗ್ತಾ ಹೋಗ್ತದೆ. ನೀವು ಅದು ನೋಡಿಕೊಳ್ಳಿ ಡೀಟೇಲ್ಸ್ ಆಗಿ. ನಾನು ವಿವರವಾಗಿ ಇದರಲ್ಲಿ ಹೇಳ್ತಾ ಇಲ್ಲ, ನೀವು ವಿಸಿಟ್ ಮಾಡಿ ವೆಬ್ಸೈಟಿಗೆ. ಆಮೇಲೆ child related acts in Kannada by legislative department ಮತ್ತು ಆ್ಯಕ್ಟ್ ಆ್ಯಂಡ್ ರೂಲ್ಸ್ಗಳ ಬಗ್ಗೆ ಇದೆ. ಜೆ ಜೆ ರೂಲ್ಸ್ ಫಾರ್ಮ್ ಕೂಡ ನಿಮಗೆ ಇಲ್ಲಿ ಸಿಗ್ತದೆ. ಇದಿಷ್ಟು ಮಕ್ಕಳ ಹಕ್ಕುಗಳ ವೆಬ್ಸೈಟಲ್ಲಿ ನಿಮಗೆ ಆಲ್ಮೋಸ್ಟ್ ಆಗಿ ಕಂಪ್ಲೀಟ್ ಮಾಹಿತಿ ಇದರಲ್ಲಿ ನಿಮಗೆ ಸಿಗ್ತದೆ. ಯಾರೆಲ್ಲ ರಿಸೋರ್ಸ್ ಪರ್ಸನ್ ಆಗಿ ಹೋಗ್ತಿರಲ್ಲ ಅವರಿಗೆ ತುಂಬ ಯೂಸ್ಫುಲ್ ಆಗಿರ್ತದೆ. ಮತ್ತು ಮಕ್ಕಳಿಗೆ ಏನೆಲ್ಲ ಬೇಕು ಇದರಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟ ಮಾಹಿತಿಗಳು ಇದರಲ್ಲಿ ನಿಮಗೆ ಸಿಗ್ತದೆ. ಒಮ್ಮೆ ಈ ಒಂದು ವೆಬ್ಸೈಟಿಗೆ ಭೇಟಿ ನೀಡಿ ಇದರ ಒಂದು ಸದುಪಯೋಗ ಪಡಿ ಪಡೆದುಕೊಳ್ಳಿ ಅಂತ ಹೇಳುತ್ತಾ, ಮುಂದೆ ಬಹಳ ಮುಖ್ಯವಾಗಿ ಈ ಒಂದು ವೆಬ್ಸೈಟ್ನ ಒಂದು ಪ್ರಯೋಜನವನ್ನು ಎಲ್ಲರೂ ಕೂಡ ಪಡೆದುಕೊಳ್ಳಿ.